ಒಬ್ಬ ಮನುಷ್ಯ ಸರ್ಕಾರದಲ್ಲಿ ಉನ್ನತ ಅಧಿಕಾರಿಯಾಗಿದ್ದ. ಅದೊಂದು ಭಾನುವಾರ ದಿವಸ ಆತ ಸ್ನಾನ ಮಾಡಿ ಸ್ನೇಹಿತರ ಮನೆಗೆ ಹೋಗಬೇಕು ಅಂತ ತೀರ್ಮಾನ ಮಾಡಿಕೊಂಡಿದ್ದ. ಹೊರಬೇಕು ಒಂದು ಮನೆ ಮುಂದೆ ಬಂದಾಗ ಒಂದು ಕುದುರೆ ಬಂಡಿ ನಿಂತಿದ್ದನ್ನು ನೋಡ್ದ. ಅಲ್ಲೊಬ್ಬ ವ್ಯಕ್ತಿ ಕೆಳಗಿಳಿದು ಬಂದ. ಯಾರು ಇರ್ಬೋದು ಇವನು ಅಂತ ಈತ ಕುತೂಹಲದಿಂದ ನೋಡ್ದ ಮನೆ ಯಜಮಾನ. ಏನೋ ಗುರುತು ಸಿಕ್ಕಂಗಾಯಿತು. ಆತ ಜೋರಾಗಿ ಕೂಕ್ಕೊಂಡ, ಏ ಗುರು ಸಿಗ್ಲಿಲ್ವೇನೋ, ನಿನ್ನ ಮನೆ ಹುಡ್ಕೋದಕ್ಕೆ ಎಷ್ಟು ಪ್ರಯತ್ನ ಪಟ್ಟೆ ಗೊತ್ತಾ ನಾನು, ಸರಿಯಾಗಿ 25 ವರ್ಷ ಆಯ್ತು ನೀನು ನೋಡಿ ಅಂದ. ಓಹೋ, ಇವನು ಜಗದೀಶ, ಇವನು ಪ್ರಾಥಮಿಕ ಶಾಲೆಯಲ್ಲಿ ಓದುವಾಗ ತನ್ನ ಸಹಪಾಠಿಯಾಗಿದ್ದ. ಆಗಿಬ್ಬರು ತುಂಬ ಆತ್ಮೀಯರಾಗಿದ್ದವರು. ಎಲ್ಲರೂ ತಮ್ಮನ್ನು ಅಣ್ಣ ತಮ್ಮ ಅಂತೆ ಭಾವಿಸಿದರು. ತುಂಬ ಸಂತೋಷ ಆಯಿತು ಇವನಿಗೆ. ಗೆಳೆಯ ಜಗದೀಶನ ಅಪ್ಕೊಂಡ, ಮನೆಯೊಳಗೆ ಕರ್ಕೊಂಡು ಹೋದ. ಸ್ನೇಹಿತರಿಬ್ಬರು ಹಳೆಯ ನೆನಪುಗಳನ್ನು ಕೆದಕಿ ನೆನೆಸಿ ನೆನೆಸಿ ಸಂತೋಷಪಟ್ಟರು. ಜಗದೀಶ ಹೇಳ್ದ, ಹೊರಡ್ತೀನಪ್ಪ ಇನ್ನ, ನೀನು ಇದ್ದಿದ್ದು ಗೊತ್ತಾಯಿತು ನನಗೆ, ಅದಕ್ಕೆ ಹುಡ್ಕೊಂಬಂದೆ. ಮತ್ತೊಂದು ಬಸ್ಸಿಗೆ ಊರಿಗೆ ಹೋಗ್ಬಿಡ್ತೇನೆ ನಾನು, ಭೇಟಿ ಆಯ್ತಲ್ಲ ಮತ್ತೆ ಇನ್ನ, ಮತ್ತೆ ಯಾವಾಗಾದ್ರೂ ಬರ್ತೇನೆ ಅಂದ. ಈ ಪ್ರೀತಿ ಗೆಳೆಯ ಬಿಟ್ಟ ನೆನವನ್ನ, ಛೇ ಛೇ ಛೇ, 25 ವರ್ಷ ಆದ್ಮೇಲೆ ಸಿಕ್ಕಿದ್ದೀಯಾ ನೀನು, ಒಂದೆರಡು ದಿವಸ ಆದರೂ ಇದ್ದೇ ಹೋಗಬೇಕು ಅಂತ ಹೇಳ್ದ. ಅವನದು ಇಲ್ಲಪ್ಪ, ನಾನು ಇರೋದಕ್ಕೆ ಬರಲಿಲ್ಲ, ನೀನು ಭೇಟಿಯಾಗಿ ಹೋಗಬೇಕು ಅಂತ ಬಂದದ್ದು, ನಾನು ಯಾವ ಬಟ್ಟೆ ಕೂಡ ತಂದಿಲ್ಲ, ಏನೂ ತಂದಿಲ್ಲ ಅಂದ. ಇವನು ಗೆಳೆಯ ಹೇಳಿದ, ಅದಕ್ಕೆ ಯಾಕೆ ಚಿಂತೆ ಮಾಡ್ತೀಯೋ ಜಗದೀಶ, ನನ್ನ ಬಟ್ಟೆ ಇದೆಯಲ್ಲ, ಇಬ್ಬರದ್ದು ಒಂದೇ ಆಗುತ್ತೆ ಅಲ್ವೇ ಅಂತ ಒಪ್ಪಿಸ್ದ. ಗೆಳೆಯ ಸ್ನಾನ ಮಾಡಿ ಬರೋದ್ರೊಳಗೆ ತನ್ನ ಕಡೆ ಇತ್ತಲ್ಲ ತುಂಬ ಹೊಸದಾಗಿದ್ದಂಥ ತುಂಬ ಸುಂದರವಾದ ಬಟ್ಟೆಗಳನ್ನು ತೆಗೆದಿಟ್ಟ. ಮೊದಲೇ ಗೆಳೆಯ ಜಗದೀಶ ಚಂದ ನೋಡೋದಕ್ಕೆ, ಎತ್ತರ ಮುಖವಾಡ, ಚಂದ ಮುಖ ಒಂದು. ಈ ಹೊಸ ಬಟ್ಟೆ ಧರಿಸಿದಾಗ ಇನ್ನೂ ಸುಂದರವಾಗಿ ಕಂಡ. ಹೇಳಿದ್ನಲ್ಲ ಆಗಲೇ, ಮೊದಲೇ ಅವನು ಆಕರ್ಷಕ ಮೈಕಟ್ಟು, ಈ ಬಟ್ಟೆಯಲ್ಲಿ ಆತ ರಾಜ್ಕುಮಾರ್ ಕಂಡಂಗೆ ಕಾಣಿಸ್ತಾ ಇದ್ದ. ಈ ಯಜಮಾನ ಹೇಳ್ದ, ಜಗದೀಶ, ನಾನು ಕೆಲವು ಗೆಳೆಯರ ಮನೆಗೆ ಹೋಗಬೇಕಾಗಿದೆ, ನೀನು ಬಾ, ಪರಿಚಯ ಮಾಡ್ತೇನೆ, ಇಲ್ಲಿ ಕೂತಾಗ ಕೂತು ಏನು ಮಾಡ್ತೀಯಾ, ಹೋಗೋಣ ಬಾ ಅಂತ ಕರ್ಕೊಂಡು ಹೋದ. ಮೊದಲೇ ಮನೆಯಲ್ಲಿ ಕಾಲಿಟ್ಟಾಗ ಜಗದೀಶನ ನೋಡಿ ಆ ಮನೆ ಯಜಮಾನರು, ಬನ್ನಿ ಬನ್ನಿ ಸಾರ್ ಕೂತ್ಕೊಳ್ಳಿ ಅಂತ ತುಂಬ ವಿನಯ ತೋರಿಸಿದ್ರು. ಆದರೆ ಈ ಗೆಳೆಯ ಇದ್ನಲ್ಲ, ಅವನು ಏರ್ಸ್ ಮರುಸಾಯ್ತು. ಈ ಜಗದೀಶ ತನ್ನ ಜೊತೆಗೆ ಬಂದವನು, ತನ್ನನ್ನೇ ಮಾತಾಡಿಸ್ತಾ ಇಲ್ಲ ಇವರು, ಅವನು ವಿಶೇಷ ಮರ್ಯಾದೆ ಕೊಡ್ತಿದ್ದಾರೆ ಅಂದ್ಕೊಂಡ. ಅಷ್ಟಲ್ಲಿ ಮನೆಯವರು, ಸ್ವಾಮಿ ಎಂಥ ದೊಡ್ಡವ್ರ ನಮ್ಮ ಮನೆ ಕರ್ಕೊಂಬಂದಿದ್ದೀರಿ, ಅವ್ರ ಗಾಂಭೀರ್ಯ, ಅವ್ರ ಸುಂದರ ವೇಷಭೂಷಣ ನೋಡಿದರೆ ಅವ್ರು ಯಾವುದೋ ದೇಶದ ರಾಜ್ಕುಮಾರ್ರಂಗೆ ಕಾಣ್ತಾರೆ ಅಂದರು. ಗೆಳೆಯನ ಹೃದಯದಲ್ಲಿ ರಾಡಿ ಮೇಲೆ ಇತ್ತು. ಛೇ, ಅವನೆಂಥ ರಾಜ, ಅವನು ನನ್ನ ಬಾಲ್ಯ ಸ್ನೇಹಿತ, ಅವನು ಭಾಳ ವರ್ಷಗಳ ನಂತರ ನನ್ನ ಭೇಟಿಗೆ ಬಂದಿದ್ದಾನೆ, ಮತ್ತೆ ಮತ್ತೆ ಅವನು ಹಾಕ್ಕೊಂಡು ಬಟ್ಟೆಯಲ್ಲ ನಂದೇ, ಅವನಲ್ವ ಅವು, ನಾ ಕೊಟ್ಟದ್ದು ಅವನಿಗೆ ಅಂದ. ಜಗದೀಶನ ಮುಖ ಪೆಚ್ಚಾಯಿತು. ಹೊರಗೆ ಬಂದು ಹೇಳ್ದ, ನೋಡಪ್ಪ, ಬಟ್ಟೆ ಬಗ್ಗೆ ಹೇಳಿ ಅಪಮಾನ ಮಾಡಿದೆ, ನಾನು ನಿನ್ನ ಕೇಳಿದ್ನ ನಿನಗೆ ನಿನ್ನ ಬಟ್ಟೆ ಹೇಳು ಅಂತ, ನೀನು ಕೊಡು ಅಂತ ಹೇಳಿದ್ನ, ನೀನೇ ಕೊಟ್ಟ ಬಟ್ಟೆ, ಅಸಹ್ಯ ಮಾಡ್ತೀಯಲ್ಲಪ್ಪ ನನಗೆ, ಅಪಮಾನ ಮಾಡ್ತೀಯಲ್ಲ, ನಾನು ಮನೆಗೆ ಹೋಗ್ತೇನೆ ಅಂದ.
ಅವನ ಗೆಳೆಯನಿಗೆ ತನ್ನ ತಪ್ಪು ಗೊತ್ತಾಯ್ತು. ಕ್ಷಮೆ ಕೇಳ್ದ, ಇನ್ನೊಮ್ಮೆ ಹೀಗಾಗೋದಿಲ್ಲ ಬಾರೋ, ಮರ್ತುಬಿಟ್ಟೆ, ಏನೋ ಅವಸರದಲ್ಲಿ ಹೇಳಿಬಿಟ್ಟೆ ಅಂತ ಕರ್ಕೊಂಡು ಹೋದ. ಮತ್ತೊಂದು ಮನೆಗೆ ಹೋದರು. ಅಲ್ಲಿ ಇನ್ನೂ ವಿಶೇಷ ಆದ್ರೆ ಆ ಜಗದೀಶನಿಗೆ, ಓ ಎಂಥ ದೊಡ್ಡ ಮನುಷ್ಯರು ಬಂದಿದ್ದಾರೆ ಮನೆಗೆ ಅಂದರು. ಮನೆ ಯಜಮಾನರು ಮತ್ತು ಅವ್ರ ಹೆಂಡತಿ ಬಂದು ಇವನು ಕಾಲು ಮುಟ್ಟಿ ನಮಸ್ಕಾರ ಮಾಡಿದರು. ಗೆಳೆಯನ್ ತಡ್ಕೊಳಕ್ಕಾಗಲಿಲ್ಲ. ರೀ, ನಿಮ್ಮ ತಪ್ಪು ಕಲ್ಪನೆ ಆಗಿದೆ, ಇವನೇನು ದೊಡ್ಡ ಮನುಷ್ಯ ಅಲ್ಲ, ನನ್ನ ಸ್ನೇಹಿತ, ನಾವೆಲ್ಲ ಶಾಲೆ ಓದ್ತಾ ಇದ್ವಿ ಜೊತೆಗೆ, ಮತ್ತೆ ಮತ್ತೆ ಅವನು ಹಾಕ್ಕೊಂಡಿದ್ದಾನಲ್ಲ ಬಟ್ಟೆ ಎಲ್ಲ ಅವನದೇ ಬಟ್ಟೆ ಅದು ಅಂದ. ಮನಸ್ಸಲ್ಲಿ ಇದೆಯಲ್ಲ ಬಟ್ಟೆ ತಂದು ಅಂತ ಹೇಳ್ಕೊಳ್ಳೋದು, ಇನ್ಕೊಮ್ಮೆ ಹೇಳಿ ಬಯಸ್ಕೊಂಡಿದ್ದಾನಲ್ಲ, ಅದಕ್ಕೇನು ಮಾಡಿದ, ಬಟ್ಟೆ ನಂದು ಅಂತ ಹೇಳೋಕೆ ಹೋಗ್ಬಿಟ್ಟು ಇಲ್ಲ ಅವನದೇ ಅಂತ ಹೇಳ್ದ. ಜಗದೀಶ ಮತ್ತೆ ಬೇಜಾರು ಮಾಡ್ಕೊಂಡ, ಯಾಕಪ್ಪ ಬಟ್ಟೆ ವಿಷಯ, ನೀನು ಬಟ್ಟೆಗಳೇ ಬೇಡ ನನಗೆ ಅಂದ. ಆ ಗೆಳೆಯ ಮತ್ತೊಮ್ಮೆ ಕ್ಷಮೆ ಕೇಳ್ದ, ಇಲ್ಲ ಮಾರಪ್ಪ ಇಡು, ಇದೊಂದು ಸ್ವಲ್ಪ ತಪ್ಪಾಯ್ತು, ಇನ್ನು ಮಾಡೋಲ್ಲ, ತಪ್ಪಾಗಲ್ಲ ಬಾ. ಮತ್ತೊಂದು ಮನೆಗೆ ಹೋದರು. ಅಲ್ಲಿ ಮತ್ತೂ ಹೆಚ್ಚಿನ ಗೌರವ ಜಗದೀಶನಿಗೆ. ಆ ಮನೆಯಲ್ಲಿದ್ದವರು, ಅದರಲ್ಲೂ ತರುಣಿಯರು ಬಂದು ಇವನು ಕಾಲು ಮುಟ್ಟಿ ಮರ್ಯಾದೆ ಕೊಟ್ಟಾಗ ಗೆಳೆಯನ ಹೃದಯದಲ್ಲಿ ಮುಳ್ಳು ಮುರಿತು. ಛೇ, ನನ್ನ ಬಟ್ಟೆ ಹಾಕೊಂಡು ಅವನಿಗೆ ಇಷ್ಟೊಂದು ಮರ್ಯಾದೆನಾ? ಗೆಳೆಯ ಹೇಳ್ದ, ಅವನು ನನ್ನ ಸ್ನೇಹಿತ, ಹಳ್ಳಿಯಿಂದ ಬಂದಿದ್ದಾನೆ, ನನ್ನ ಪಾಠಶಾಲೆಯ ಜೊತೆಗೆ ಓದ್ದವನು, ಮತ್ತೆ ಮತ್ತೆ ಅವನ ಬಟ್ಟೆ ಬಿಡಿ, ಅವನ ಬಟ್ಟೆ ವಿಚಾರ ನಿಮಗೆ ಯಾಕೋ, ಅವು ಅವನುವೋ ನನ್ನುವೋ ನಿಮಗೆ ಚಿಂತೆ ಅಂದರು. ಯಾರೂ ಬಟ್ಟೆ ವಿಷಯ ಮಾತಾಡಿರಲೇ ಇರಲಿಲ್ಲ, ಯಾರೂ ಮಾತಾಡಿರಲಿಲ್ಲ. ಇದು ಮನುಷ್ಯನ ಸ್ವಭಾವ. ದಯವಿಟ್ಟು ನೋಡಿ ಸ್ನೇಹಿತರೆ, ಅಹಂಕಾರಕ್ಕೆ 108 ಸ್ಥಾನಗಳು. ಹಾಗೆ ಅಹಂಕಾರ, ಅಂತಸ್ತಿದೆ ಅಂತ ಅಹಂಕಾರ, ಮರ್ಯಾದೆ ಇದೆ ಅಂತ ಅಹಂಕಾರ, ರೂಪ, ಅಧಿಕಾರ ಎಲ್ಲ ಅಹಂಕಾರವನ್ನು ಬೆಳೆಸ್ತವೆ. ಅವು ನಮ್ಮ ಪಕ್ಕದಲ್ಲಿ ಇರುವಾಗ ಯಾರಾದರೂ ಬಂದರೆ ನಮ್ಮಲ್ಲಿ ಅಸೂಯೆಯನ್ನು ಹುಟ್ಟಾಕ್ತವೆ. ಅಹಂಕಾರ, ಅಸೂಯೆಗಳೆಲ್ಲ ಇವು ದಾಯಾದಿಗಳು. ಒಂದನ್ನು ಕಂಡ್ರೆ ಮತ್ತೊಂದಕ್ಕಾಗೋದಿಲ್ಲ. ನಾವು ಎರಡರಿಂದ ಪಾರಾಗೋದಕ್ಕೆ ಪ್ರಯತ್ನ ಮಾಡಬೇಕು. ಒಂದು ಅಹಂಕಾರ ಬರ್ತದೆ, ಒಂದು ಅಸೂಯೆ ಬರ್ತದೆ, ಅವೆಲ್ಲ ಪಕ್ಕಪಕ್ಕದಲ್ಲಿ ಇರುವಂಥವು. ಆದ್ದರಿಂದ ದಯವಿಟ್ಟು ಯಾವಾಗಾದರೂ ಅಹಂಕಾರ ತಲೆ ಎತ್ತದೆ ಅಂತ ಅನ್ನಿಸಿದಾಗ ಈ ಕಥೆ ನೆನಪಾಗಬೇಕು. ಯಾವಾಗಲೂ ಪೆಟ್ಟು ಕೊಡುತ್ತೆ, ಅಸೂಯೆ ಕೂಡ ಪೆಟ್ಟು ಕೊಡುತ್ತೆ. ಈ ಅಹಂಕಾರ ಅಸೂಯೆಗಳನ್ನು ಆದಷ್ಟು ದೂರ ಇಟ್ಟರೆ ನಮ್ಮ ಜೀವನ ಹಗುರಾಗ್ತದೆ, ಚೆನ್ನಾಗಾಗ್ತದೆ.